ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ಮುಜರಾಯಿ ಇಲಾಖೆ ಕೆಲವು ಅಧಿಕಾರಿಗಳಿಂದ, ಕೆಲವು ಅಧಿಕಾರಿಗಳು ಬೆಳೆಸಿರುವಂತ ನೌಕರರಿಂದ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸವನ್ನ ಇಲಾಖೆಯಲ್ಲಿ ಮತ್ತು ದೇವಾಲಯಗಳಲ್ಲಿ ಈ ಅಧಿಕಾರಿಗಳಿಂದ ಏನಾಗ್ತಿದೆ, ಈ ಒಟ್ಟಾರೆ ಚಿತ್ರಣವನ್ನು ಕಣ್ಮುಂದೆ ತಗೊಂಡ್ರೆ ಎರಡು ಪದ್ಧತಿಗಳು ಕಣ್ಮುಂದೆ ಕಾಣುತ್ತೆ. ಒಂದು, ಈ ರೀತಿಯ ವ್ಯಕ್ತಿಗಳು, ಈ ಚಿತ್ರದಲ್ಲಿರುವಂತ ವ್ಯಕ್ತಿಗಳು. ಇನ್ನೊಂದು ಈ ರೀತಿಯ ವ್ಯಕ್ತಿಗಳು. ಇದು ಏನಪ್ಪ ಇದು ಚಿತ್ರವನ್ನು ತೋರಿಸ್ತಿರೋದು ಅಂದ್ರೆ, ಇದು ಯಾರೋ ಒಬ್ಬ ಮಾರ್ಕೆಟಿಂಗ್ ಮಾಡ್ತಾ ಇರುವಂತ ವ್ಯಾಪಾರಿ ಅಂತ ನಾವು ತಿಳ್ಕೊಳ್ತೀವಿ. ಇದು ಅಕ್ಷರಶಃ ಒಬ್ಬ ವ್ಯಾಪಾರಿ ಅಲ್ಲ. ಮುಜರಾಯಿ ಇಲಾಖೆಗೋಸ್ಕರ, ಮುಜರಾಯಿ ಇಲಾಖೆ ಅಂತ ಇಲಾಖೆಯಲ್ಲಿ ಕೆಲಸ ಮಾಡೋದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡು ಹಗಲು ರಾತ್ರಿ ಇಲಾಖೆಗೋಸ್ಕರ ತಪಸ್ಸು ಮಾಡಿದಂತ ವ್ಯಕ್ತಿ. ಆ ವ್ಯಕ್ತಿಗೆ ಅಧಿಕಾರಿಗಳು ಮಾಡುವಂತ ಭ್ರಷ್ಟಾಚಾರಕ್ಕೆ ಒಪ್ಪಿಕೊಳ್ಳದೆ, ಅದಕ್ಕೆ ಪುರಸ್ಕಾರ ಕೊಡದೆ, ನಾನು ಮಾಡೋದೇ ಹೀಗೆ, ಇಲಾಖೆಗೆ ದ್ರೋಹ ಮಾಡಲ್ಲ ಅಂತ ಕೆಲಸ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ರು. ಆ ವ್ಯಕ್ತಿಗೆ ಇಲ್ಲದ ಕಿರುಕುಳವನ್ನು ಕೊಟ್ಟು ಆ ವ್ಯಕ್ತಿಯನ್ನ ಅಮಾನತ್ ಮಾಡಿದ್ದಾರೆ. ಈ ಅಮಾನತ್ ಮಾಡಿರುವಂಥದ್ದು ಕೇವಲ ಈ ವ್ಯಕ್ತಿ ಅಲ್ಲ, ಮುಜರಾಯಿ ಇಲಾಖೆಯಲ್ಲಿ ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ವ್ಯಕ್ತಿಗಳನ್ನ ಅಮಾನತ್ ಮಾಡುವಂಥದ್ದು, ಅಥವಾ ಆ ದೇವಾಲಯದಲ್ಲಿ ಅವ್ರಿಗೇನೋ ಅಧಿಕಾರಿಗಳು ಮಾಡುವಂತ ಭ್ರಷ್ಟಾಚಾರಕ್ಕೆ ಅಡಚಣೆ ಆಗ್ತಿದೆ ಅಂತ ಅಂದಾಗ ಅವರನ್ನು ಹೊರಗಡೆ ಹಾಕುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಪೂರಕವಾಗಿ ಆಯುಕ್ತ ಇರ್ಬೋದು, ಸೆಕ್ರೆಟರಿ ಅವರು ಇರ್ಬೋದು, ಸಚಿವರು ಇರ್ಬೋದು, ಅದಕ್ಕೆ ಪಾಸಿಟಿವ್ ಆಗಿ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹಿಂದೆ ಮುಂದೆ ಏನು ನೋಡೋದಿಲ್ಲ. ಅಧಿಕಾರಿಗಳು ಹೇಳಿದ್ರು ನಿಮ್ಮನ್ನು ಅಮಾನತು ಮಾಡ್ತಿದ್ದೀವಿ, ವಸ್ತುಸ್ಥಿತಿ ಗೊತ್ತಿಲ್ಲ ನಮಗೆ, ಅವರಿಂದ ಲೆಟರ್ ತನ್ನಿ, ಇವರಿಂದ ಲೆಟರ್ ತನ್ನಿ, ಅವ್ರು ಹೇಳಿ ಇವ್ರು ಹೇಳಿ ಅಂತೇಳಿ ಅವ್ರಿಗೆ ಕಣ್ಣೀರಲ್ಲಿ ಕೈ ತೊಳೆಯೋ ಹಾಗೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ವ್ಯಕ್ತಿಗಳಿಗೆ ಈಗ ನಾನೇನು ಹೇಳಿದೆ, ಈ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ ಮುಜರಾಯಿ ಇಲಾಖೆಯಲ್ಲಿ ಅಂತ, ಅವ್ರಿಗೆ ಅವರನ್ನ ಅಮಾನತ್ ಮಾಡ್ತೀರಾ? ತಪ್ಪು ಮಾಡಿದ್ರೆ ಅಮಾನತು ಮಾಡಿದ್ರೆ ತಪ್ಪಲ್ಲ, ಆದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ ಅನ್ನೋ ಕಾರಣಕ್ಕೋಸ್ಕರ ಈ ಅಮಾನತ್ ಮಾಡುವಂಥದ್ದು, ಬೇರೆ ಬೇರೆ ದೇವಾಲಯಗಳಿಗೆ ವರ್ಗಾವಣೆ ಮಾಡುವಂಥದ್ದು, ಇದೆಲ್ಲ ಮಾಡುವಂಥದ್ದು. ಅವ್ರಿಗೆ ಒಂದು ಸಂಸಾರ ಇರುತ್ತೆ, ಅವ್ರನ್ನೇ ನಂಬ್ಕೊಂಡಿರುವಂಥ ವ್ಯಕ್ತಿಗಳಿರ್ತಾರೆ. ಆದರೆ ನಿಮ್ಮ ಲಾಭಕ್ಕೋಸ್ಕರ ಇಂಥ ವ್ಯಕ್ತಿಗಳಿಗೆ ಅನ್ಯಾಯ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಇನ್ನು ಈ ರೀತಿಯ ವ್ಯಕ್ತಿಗಳು ನೋಡಿ, ಇಲ್ಲಿ ತೃಪ್ತಿಯಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಒಬ್ಬ ನೌಕರ.
ಸುಮಾರು ಒಂದು 40 ನಿಮಿಷ ಕೂತ್ಕೊಂಡಿದ್ದೆ. ಆ ವ್ಯಕ್ತಿ ಹೆಸರು ಕೇಳಿ ಹೇಳಪ್ಪ ಹೇಳಪ್ಪ ಅಂತ ಅಂದ್ರೂ ಗೊರಕೆ ಹೊಡಿತಿದ್ದಾನೆ. ಬೆಳಗ್ಗೆ 11 ಗಂಟೆಗೆ ಡ್ಯೂಟಿಗೆ ಬಂದು 11 ಗಂಟೆಗೆ ಮಲಗಿದವನು. ಬಹುಶಃ ನಾನು 43 ನಿಮಿಷಗಳ ಕಾಲ ಅಲ್ಲಿ ಕೂತಿದ್ದೆ. ಅಷ್ಟು ಕೂಡ ಅವನಿಗೆ ಎಚ್ಚರನೇ ಆಗಿಲ್ಲ. ಯಾವನೋ ನೌಕರ ಬಂದ, ಯಾರೋ ಪಾರೆಪತ್ತೆದಾರ ಬಂದ, ಏನೋ ಮಾಡ್ಕೊಂಡೋದ, ಅವನಿಗೂ ಇದಕ್ಕೂ ಸಂಬಂಧನೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ರು. 43 ನಿಮಿಷಗಳ ಕಾಲ ನಾನು ಶಾಂತವಾಗಿ ಕೂತಿದ್ದೆ. ನಾನು ಹೋಗಬೇಕಾದ್ರೆ ಆ ವ್ಯಕ್ತಿಯನ್ನ ಏಳಿಸಿ, ಏನಪ್ಪ ಮಾಡ್ತಿದೀಯಾ ಅಂತ ಕೇಳಿದೆ. ಅವನು ಏನೂ ಇಲ್ಲ ಸರ್, ಸುಮ್ಮನೆ ಇಲಾಖೆಯಲ್ಲಿ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಯಾರು ಬಂದಿಲ್ಲ, ಅದಕ್ಕೆ ಕೂತಿದ್ದೀನಿ ಅಂತ. ಅಂದ್ರೆ ಅರ್ಥ ಏನು? ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಅಧ್ಯಕ್ಷರು ಬಂದ್ರೆ ನನಗೆ ಕೆಲಸ, ಜೇಬು ತುಂಬಿಸ್ಕೊಳ್ಳುವಂತ ಕೆಲಸ. ಅಧಿಕಾರಿಗಳಿಗೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡುವಂಥದ್ದು. ಅಧಿಕಾರಿಗಳು ಇವರೆಷ್ಟು ನಿದ್ದೆ ಮಾಡಲಿ, ಇನ್ನೊಂದು ಭ್ರಷ್ಟಾಚಾರ ಮಾಡಲಿ, ಕೇಳೋ ಪ್ರಶ್ನೆ ಇಲ್ಲ. ಈ ರೀತಿಯ ವ್ಯಕ್ತಿಗಳು ಏನೇ ತಪ್ಪು ಮಾಡಿದ್ರು ಮುಜರಾಯಿ ಇಲಾಖೆಯಲ್ಲಿ ಪನಿಷ್ಮೆಂಟ್ ಇಲ್ಲ. ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಆ ಕೇಂದ್ರ ಸ್ಥಾನಿಕ ಸಹಾಯಕಿಯ ಕಾರಿನಲ್ಲಿ ಒಳ ಅಂಗಿಯಲ್ಲಿ ಏನು ಅವ್ಯವಸ್ಥೆ ಮಾಡಿಕೊಂಡ್ರು ಬನಶಂಕರಿ ದೇವಾಲಯದ ಮಹಿಳೆ, ಇವತ್ತಿಗೂ ಕೂಡ ಆ ಮಹಿಳೆ ವೆಂಕಟೇಶ್ ಮೂರ್ತಿ ಕೈ ಸಿಕ್ಕಾಕೊಂಡು ಕಾರ್ಯನಿರ್ವಾಹಕ ಅಧಿಕಾರಿ ಕೇಳ್ಕೊಳ್ತಿದ್ದಾರೆ, ನಾನು ಬೇರೆ ಕಡೆ ವರ್ಗಾವಣೆ ಮಾಡಿ, ವೆಂಕಟೇಶ್ ಮೂರ್ತಿ ಕೈ ಸಿಕ್ಕಾಕೊಂಡಿದ್ದೀನಿ ಅಂತ. ಏನು ಅನ್ಸ್ತಿಲ್ಲ, ನೀನು ಆರಾಮಾಗಿರು, ನಾನು ನೋಡ್ಕೊಳ್ತೀನಿ ಅಂತ ಧೈರ್ಯ ಕೊಟ್ಟರು. ಈಗಾಗಲೇ ಒಂದು ವರ್ಷ ಕಳೆದೋಯ್ತು. ಆದ್ರೂ ಇವತ್ತು ಬನಶಂಕರಿ ದೇವಾಲಯದಲ್ಲಿ ಚಿನ್ನ ಮತ್ತು ಸೀರೆಯ ವ್ಯವಸ್ಥೆ ಆ ಮಹಿಳೆ ಕೊಟ್ಟಿದ್ದಾರೆ. ಈಗಿರುವಂತ ಕಾರ್ಯನಿರ್ವಾಹಕ ಅಧಿಕಾರಿ ಅವರ ಜೊತೆ ಬೇರೆ ರೀತಿನೇ ವ್ಯತ್ಯಾಸಗಳು ಮಾಡ್ತಿದ್ದಾರೆ. ಅದು ಮಾನ್ಯ ಆಯುಕ್ತರೇ ಇದಕ್ಕೆ ಉತ್ತರ ಕೊಡಬೇಕು. ಅಸಹ್ಯವಾದ ಕೆಲಸಗಳು ಮಾಡ್ತಿದ್ದಾರೆ. ಮುಜರಾಯಿ ಇಲಾಖೆಯಲ್ಲಿ ಈ ಎರಡು ವಿಭಾಗದಲ್ಲಿ ವ್ಯಕ್ತಿಗಳೇನಿದ್ದಾರೆ, ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥವರಿಗೆ ರಕ್ಷಣೆ ಇಲ್ಲ. ಅಪ್ರಾಮಾಣಿಕರು ರಾಜಾರೋಷವಾಗಿ ಏನ್ ಬೇಕಾದ್ರೂ ಮಾಡಬಹುದು ಅಂತ ಅನ್ನುವಂಥ ಮಾನಸಿಕತೆಯಲ್ಲಿ ಬೆಳೀತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಜರಾಯಿ ಇಲಾಖೆ ವ್ಯವಸ್ಥೆ ಸರಿ ಹೋಗಬೇಕು ಅಂದ್ರೆ ಹೇಗೆ ಸಾಧ್ಯ? ಇಂಥ ಕೇಂದ್ರ ಸ್ಥಾನಿಕ ಸಹಾಯಕರು ಇರ್ಬೋದು, ಈ ರೀತಿಯ ಅವ್ಯವಸ್ಥೆ ಮಾಡುವಂತ ಕೆಲವು ಅಧಿಕಾರಿಗಳಿರ್ಬೋದು, ಇವರಿಂದ ಇಡೀ ಮುಜರಾಯಿ ಇಲಾಖೆ ಇವತ್ತು ತಲೆ ತಗ್ಗಿಸುವಂತ ಸ್ಥಿತಿಯಲ್ಲಿದೆ. ಮತ್ತೆ ಯಾವುದೇ ಅಧಿಕಾರಿಗಳು ಕೇಳಕ್ಕೋ ನೈತಿಕತೆನೇ ಇಲ್ಲ. ಏನಕ್ಕೆ ಅಂದ್ರೆ ಅವರು ಕೂಡ ಅವರನ್ನ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ಬೇಲಿನೇ ಎತ್ತು ಹೊಲ ಮೇಯ್ತಾ ಇದೆ ಇವತ್ತು ಮುಜರಾಯಿ ಇಲಾಖೆ. ಮಾನ್ಯ ಆಯುಕ್ತರು, ಮಾನ್ಯ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ಮುಜರಾಯಿ ಇಲಾಖೆ ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಅದಕ್ಕೇನು ಆನ್ಸರ್ ಮಾಡ್ತೀರಾ ಕಾದ್ ನೋಡಿ.